ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಹಾಗೆ ಸುಳ್ಯ, ಪುತ್ತೂರು, ಕಾಸರಗೋಡು, ಮಡಿಕೇರಿ ಇಲ್ಲಿ ಕ್ಲಾಸ್ಗಳನ್ನು ಆರಂಭಿಸಿದೆ. ಆರಂಭಿಸಿದ್ದು ಹೇಗೆ ಅಂತ ಹೇಳಿದರೆ, ಈಗ ಸುಳ್ಯದಲ್ಲಿ ಉದ್ಘಾಟನೆ ಮಾಡಿದ್ದು ಹಲವಾರು ಜನ ಬಂದು ಅದನ್ನು ಉದ್ಘಾಟನೆ ಮಾಡಿ ನನ್ನ ಅಮ್ಮನ ಹತ್ರವೇ ದೀಪ ಬೆಳಗಿಸಿ ಉದ್ಘಾಟಿಸಿದೆ ಹಾಗೆ.
ಓಕೆ ಓಕೆ ಇಲ್ಲಿ ಸುಳ್ಯದಲ್ಲಿ?
ಸುಳ್ಯದಲ್ಲಿ. ಆ ನಂತರ ಕಾಸರಗೋಡಿಗೆ ಹೋಗುವಾಗ ಅಲ್ಲಿ ಚಿನ್ನ ಕಾಸರಗೋಡವರು ಬಹಳ ಆತ್ಮೀಯರು ನಮ್ಮದು. ಒಂದು 40 ವರ್ಷದಿಂದ ನಾವು ರಂಗಭೂಮಿ ಮತ್ತು ಎಲ್ಲ ವಿಷಯದಲ್ಲಿ ನಾವು ಪಾಲ್ಗೊಂಡವರು. ಅವರ ಹತ್ರ ಉದ್ಘಾಟನೆ ಮಾಡಿಸಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನಂತರ ಪುತ್ತೂರಿಗೆ ಹೋದೆ.
ಹ್ಮ್ ಹ್ಮ್
ಪುತ್ತೂರಿನಲ್ಲಿ ನೆಲ್ಲಿಕಟ್ಟೆ ಜಗ್ಗಣ್ಣ ಅಂತ ಅಲ್ಲಿ ಪುರಸಭೆ ಅಧ್ಯಕ್ಷರಾಗಿದ್ದರು. ಅವರ ಪತ್ನಿಯಾಗಿ ಅರಡಿ ಜೆ ಶೆಟ್ಟಿ ಅವರು ನನಗೆ ಒಂದು ಒಳ್ಳೆಯ ರೂಮನ್ನು ಕೊಟ್ಟರು ಅಲ್ಲಿ ಕ್ಲಾಸ್ ಮಾಡಲಿಕ್ಕೆ. ಅಲ್ಲಿ ಕ್ಲಾಸ್ ನಡೆಸಿದೆ. ಆ ನಂತರ ಅಲ್ಲಿಂದ ಸೀದಾ ಮಡಿಕೇರಿಗೆ ಹೋದೆ. ಮಡಿಕೇರಿ ಒಂದೊಂದು ಕ್ಲಾಸ್ ಆಯಿತು. ಅದೀಗ ಬಸ್ ಸ್ಟ್ಯಾಂಡಿನಲ್ಲಿ ಇದು ಪೂರ್ಣಿಮಾ ಟ್ರಾವೆಲ್ಸ್ನವರು ಮಣಿಯವರು ಅಂತ ನನಗೆ ಉಚಿತವಾಗಿ ರೂಮನ್ನು ಕೊಟ್ಟಿದ್ದಾರೆ.
ಓಹೋ.
ಈಗ ಎಲ್ಲ ಕ್ಲಾಸುಗಳು ರಜೆ ಕೊಟ್ಟಿದ್ದೇನೆ, ಯಾಕಂದ್ರೆ ಮಳೆಗಾಲ ಅಂತೇಳಿ ಅದನ್ನು ಇನ್ನು ಮುಂದುವರಿಸ್ತೇನೆ. ಮತ್ತೆ ನವರಾತ್ರಿ ಕಳೆದ ಕೂಡಲೇ ಅದನ್ನು ಮುಂದುವರಿಸ್ತೇನೆ.
ಓಕೆ
ಹಾಗೆ ಸುಮಾರು 125 ವಿದ್ಯಾರ್ಥಿಗಳಿಂದ ಮೇಲ್ಪಟ್ಟಿದ್ದಾರೆ.
ಓಹೋ, ತಮ್ಮ ಸಂಸ್ಥೆಗಳಲ್ಲಿ?
ಹೌದು ಹೌದು ಹೌದು.
ಸಂಗೀತ
ಹೇಗೆ ಅಂತ ಹೇಳಿದ್ರೆ, ಒಬ್ಬರನ್ನು ಸೀದಾ ಎಳ್ಕೊಂಡು ಬಂದು, ಅದು ನಿಮಗೆ ಗೊತ್ತಾಗ್ತದೆ, ಎಳ್ಕೊಂಡು ಬಂದು ನೇರವಾಗಿ ಮೈಕ್ ಹಿಡ್ಕೊಳ್ಳಿ ಮಾರ್ರೆ, ಹಾಡಿ ಮಾರ್ರೆ ಅಂತೇಳಿ 6 ತಿಂಗಳಿಗೆ ಮೊದಲು, ಈ 6 ತಿಂಗಳಿಗೆ ಮೊದಲು ವೇದಿಕೆ ಹತ್ತಿದವರು ಈಗ ಸುಮಾರು ಫೇಸ್ಬುಕ್ ಲೈವ್ ಆಗಲಿ ಅಥವಾ ಯೂಟ್ಯೂಬು ಇದರಲ್ಲಿ ಅದರಲ್ಲಿ, ಮತ್ತೆ ನಮ್ಮ ಏನು ಹೇಳ್ತಾರೆ ENT function ಅಂತ ಹೇಳ್ತಾರೆ, ಒಂದು ಹೋಟೆಲ್ನಲ್ಲಿ ಗೆಟ್ ಟುಗೆದರ್ ಮಾಡಿಕೊಂಡು ಅಲ್ಲಿ ಒಂದು ಊಟ ತಿಂಡಿ ಮತ್ತು ಹಾಡುಗಳನ್ನೆಲ್ಲ ಕೊಟ್ಕೊಂಡು ಒಂದು ಕಾರ್ಯಕ್ರಮ ಮಾಡುವಂಥದ್ದು ಈಗ ಜಾಸ್ತಿ ಆಗಿದೆ ಅಲ್ಲಲ್ಲಿ.
ಓಕೆ
ಅಂಥದ್ರಲ್ಲಿ ಸುಮಾರು ವಿದ್ಯಾರ್ಥಿಗಳು ಈಗ ಸುಳ್ಯದಲ್ಲಿ ಎಲ್ಲ ನಡೀತಾ ಉಂಟು. ಅಲ್ಲಿ 90% ಭಾಗ ಕೂಡ ಗಣೇಶ್ ಮ್ಯೂಸಿಕಲ್ನ ವಿದ್ಯಾರ್ಥಿಗಳೇ ಅದರಲ್ಲಿ ಬರುವಂಥದ್ದು.
ಓಕೆ
ಇದು ನಮಗೆ ಖುಷಿ. ಆದರೆ ಯಾರು ಸಹ ಹೇಳುವುದಿಲ್ಲ ನಮಗೆ. ಅವರು ಮಾಡೋರು ಕೆಲವೊಮ್ಮೆ ಫೋನ್ ಮಾಡಿ, ಗಣೇಶ್ರೇ ನೀವು ಬರಬೇಕು ಸರ್, ನೀವು ಬನ್ನಿ ಪಾಲ್ಗೊಳ್ಳಿ ಅಂತ ಹೇಳುವವರಿದ್ದಾರೆ. ಕೆಲವರು ಅದರ ಸುದ್ದಿ ಇಲ್ಲ, ಆದರೆ ಅವರು ವಾಟ್ಸಪ್ನ ಮುಖಾಂತರ ನಮಗೆ ಕಳಿಸ್ತಾರೆ ಮೆಸೇಜ್. ಇದು ನೇರವಾಗಿ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾದ. ಯಾಕೆ ಗೊತ್ತುಂಟ, ಒಬ್ಬ ಬೆಳೆಸಿದವನಿಗೆ ಅದು ಬೆಲೆ ಕೊಡಬೇಕು ಅಂತ ಖಂಡಿತ ಬೇಕು. ಅದು ಇಲ್ಲಿ ಸ್ವಲ್ಪ ಕಡಿಮೆ ಇದೆ ಅಂತ ನನಗೆ ಕಾಣಿಸ್ತಾ ಉಂಟು. ನಾನು ಹೇಳುವಾಗ ಈ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪಾಗಿ ಕಾಣ್ತದೆ. ಯಾವುದೇ ಒಂದು ಗುರುವಿಗೆ ಅವನಿಗೆ ಬೆಲೆ ಕೊಡಬೇಕು.
ಅಂದ್ರೆ ತಮ್ಮ ಕೈ ಕೆಳಗೆ ಟ್ರೈನಿಂಗ್ ತಗೊಂಡವರು ಈಗ ನಿಮ್ಮನ್ನು ಗುರುತಿಸ್ತಾ ಇಲ್ಲ ಅಂತ ಹೇಳ್ತಾ ಇರೋದಾ?
ಎಷ್ಟು ಜನ? ಖಂಡಿತ ಖಂಡಿತ. ಗುರುತಿಸ್ಬೇಕು ಅಂತ ನಮಗೆ ಆಸೆ ಇಲ್ಲ ಅದು. ಆದ್ರೆ ಹೋದಲ್ಲಿ ನೀವು ಯಾರ ವೇದಿಕೆ ಮುಖಾಂತರ ಬಂದಿದ್ರಿ, ಯಾರ ಮುಖಾಂತರ ಹಾಡನ್ನು ಈ ಮೈಕ್ರೋಫೋನ್ ಹಿಡಿಲಿಕ್ಕೆ ಕಲ್ತಿದ್ರಿ, ಮೈಕ್ರೋಫೋನ್ ಹಿಡಿಲಿಕ್ಕೆ ಗೊತ್ತಿಲ್ಲ ಅಂಥವ್ರು ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಇವತ್ತು ನೋಡುವಾಗ ಎಷ್ಟು ಆರ್ಕೆಸ್ಟ್ರಾದಲ್ಲಿ ಜನ ಬೇಕು ನಮ್ಮ ವಿದ್ಯಾರ್ಥಿಗಳು. ಉದಾಹರಣೆಗೆ ಹೇಳಬೇಕಿದ್ರೆ ನಮ್ಮ ಮಿಥುನ್ ರಾಜ್ ವಿದ್ಯಾಪುರ ನಮ್ಮ ಪಕ್ಕಾ ವಿದ್ಯಾರ್ಥಿ. ಅವರು ಅಪ್ಪೆ ಟೀಚರ್ನಲ್ಲಿ ಒಂದು ಹಾಡಿದ್ರು, ಬಹಳಷ್ಟು ಹಿಟ್ಟಾಯಿತು. ಆ ನಂತರ ಅವರು ಪ್ರಥಮವಾಗಿ ಹಾಲಿಡೇ ರಿಸಾರ್ಟ್ ಪುತ್ತೂರಿನಲ್ಲಿ ಅವರು ಮತ್ತೆ ನಮ್ಮ ಜಗದೀಶ್ ಆಚಾರ್ಯ ಇಬ್ಬರು ಹಾಡುವವರು ಒಳ್ಳೆ. ಅವರು ಇಬ್ಬರು ಕೂಡ ನಮ್ಮ ಜೊತೆ ಒಡನಾಟದಲ್ಲಿದ್ದವರು. ಹಾಗೆ ಮಿಥುನ್ ರಾಜ್ ಅವರು ನಮ್ಮ ಜೊತೆ ಬಂದರು, ಆರ್ಕೆಸ್ಟ್ರಾ ಫೀಲ್ಡ್ ತಗೊಂಡ್ರು. ಆನಂತರ ಸ್ಟುಡಿಯೋ ಮಾಡಿದ್ರು ಅವರು. ಆನಂತರ ನನ್ನನ್ನು ರೆಕಾರ್ಡಿಂಗ್ ತಗೊಂಡ್ರು. ಆನಂತರ ಚೆನ್ನಕೇಶವ ಒಂದು ನಾನೊಂದು ಯೂಟ್ಯೂಬ್ ಚಾನಲಿಗೆ ಇಳಿಸಿದೆ ಚೆನ್ನಕೇಶವ ಸ್ವಾಮಿಗೆ.
ಓಕೆ ಓಕೆ ಜಗದೀಶ್ ಆಚಾರ್ಯ ಅಂದ್ರೆ ಈ ಕನ್ನಡ ರಿಯಾಲಿಟಿ ಶೋದಲ್ಲಿ ಬಂದಿದ್ರು ಅವರ?
ಹೌದು.
ಓಕೆ ಓಕೆ ಅವರು ನೀವು ಆತ್ಮೀಯರು?
ತುಂಬಾ ಆತ್ಮೀಯರು.
ಅಂದ್ರೆ ಹೇಗೆ, ಎಷ್ಟು ವರ್ಷದಿಂದ?
ಅಂದ್ರೆ ಅವರು ವೇದಿಕೆಗೆ ಹತ್ತುವಾಗಲೇ, ಅಂದ್ರೆ ನಮ್ಮ ಹಾಲಿಡೇ ರಿಸಾರ್ಟ್ನಲ್ಲಿ ಆಗ RK Bhat ಅವರು ನಡೆಸ್ತಾ ಇದ್ರು.
ಹ್ಮ್ ಹ್ಮ್
ಆಗ ಅವರು ತುಂಬಾ ಜನರಿಗೆ ಅವಕಾಶ ಆ ವೇದಿಕೆಯಿಂದ ಕೊಡಿಸ್ತಾ ಇದ್ರು. ನನ್ನನ್ನು ಕರೆದ್ರು.
ಓಕೆ.
ಇವರು ನಮ್ಮ ಬಹಳ ಆತ್ಮೀಯರು ಅಂತ RK ಅವರು ಅವರಿಗೆ ಪರಿಚಯ ಮಾಡಿದ್ರು. ನಾನು ಪರಿಚಯ ಮಾಡಿಕೊಂಡು ಆನಂತರ ಇವರನ್ನು ವೇದಿಕೆಗೆ ಯಾಕೆ ತಗೊಂಡು ಬರಬಾರ್ದು ಅಂತ ಮಿಥುನ್ ರಾಜ್ ಅವರನ್ನು ಕರೆದೆ. ಜಗದೀಶ್ ಆಚಾರ್ಯ ಕರೆದಿದ್ದೇನೆ, ಇಲ್ಲ ಅಂತಲ್ಲ, ಕೆಲವು ವೇದಿಕೆ ಎಲ್ಲ ಕೊಡಿಸಿದೆ. ಆದರೆ ಅವರು ಒಳ್ಳೆ ಮಟ್ಟಕ್ಕೆ ಹೋದರು, ಹಾಗೆ ಬೆಳೀತಾರೆ. ಮತ್ತೆ ಮತ್ತೆ ಮಿಥುನ್ ರಾಜ್ ಅವರು ಈಗಲೂ ಕೂಡ, ಇವತ್ತಿಗೂ ಕೂಡ ಮಿಥುನ್ ರಾಜ್ ವಿದ್ಯಾಪುರ ಅವರು ನಮ್ಮ ಎಲ್ಲಿ ಹೋಗುವಾಗಲೂ ನಮ್ಮ ಹತ್ರ ಹೇಳಿ ಹೋಗ್ತಾರೆ.
ಓಕೆ.
ಅದೊಂದು ಖುಷಿ ಆಗ್ತಾ ಉಂಟು.
ಗಣೇಶ್ ಅವರೇ, ಸಿಂಗರ್ ಗಾಯಕ ಜಗದೀಶ್ ಆಚಾರ್ಯ ಅವರೆಲ್ಲ ನಿಮ್ ಜೊತೆಗೆ ಹಾಡ್ತಾ ಇದ್ದಾರೆ, ನೀವು ಅವರೆಲ್ಲ ಒಟ್ಟಿಗೆ ಹಾಡ್ತಾ ಇದ್ದೀರಾ?
ಅಂದ್ರೆ ಆಗ ಸಾಕಷ್ಟು ಅವಕಾಶಗಳು ಕಡಿಮೆ, ನಮಗೆ ತುಂಬಾ ಅವಕಾಶಗಳಿತ್ತು. ಆಗ ಈ ಹೋದಾಗ ಅವರು ಸಿಕ್ಕಿದ್ರು, ಆಗ ನಮ್ಮ ವೇದಿಕೆಗೆ ಬಂದಿದ್ರು ಅವರು.
ಜಗದೀಶ್ ಆಚಾರ್ಯ ಅವರು.
ಹೌದೌದೌದು.
ಓಕೆ ಓಕೆ
ಆದ್ರೆ ಅವಕಾಶ ಅಲ್ಲಿ ಸಿಕ್ಕಿದ್ರು. ನಮ್ಮ ಜೊತೆ ನಾವು ಸ್ವಲ್ಪ ಕಾರ್ಯಕ್ರಮ ಕೊಟ್ಟೆವು. ಆ ನಂತರ ಹಾಗೆ ಹೋಯ್ತು. ಸಾಕಷ್ಟು ಆರ್ಕೆಸ್ಟ್ರಾದ ಗಾಯಕರು ಬಹಳಷ್ಟು ಜನ ನಮ್ಮ ವೇದಿಕೆಗೆ ಬಂದರು. ಇವನ್ ಹೇಳ್ಬೇಕಿದ್ರೆ ಇದು ನಡೀತಾ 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 ಸುಳ್ಯದ್ದು ತಗೊಂಡ್ರೆ ಹೀಗೆ ಉಂಟು.
ಹ್ಮ್ ಹ್ಮ್
ನಾಟಕದ್ದು ತಗೊಂಡ್ರೆ ಅಭಿನಯದಲ್ಲಿ ನಾವು ತುಂಬಾ ಜನ ಪಾತ್ರವನ್ನು ಮಾಡಿದ್ದೇವೆ.
ಅಲ್ಲ, ನೀವು ಯಾರ ಜೊತೆ ಎಲ್ಲ ಹಾಡಿದ್ರಿ? ಜಗದೀಶ್ ಆಚಾರ್ಯ ಅವ್ರ ಜೊತೆ ಕಾರ್ಯಕ್ರಮಗಳಲ್ಲಿ ಹಾಡಿದ್ರಿ?
ಹೌದು, ಅಂದ್ರೆ ಅವರ ಜೊತೆ ಅಲ್ಲ, ಅವರನ್ನು ನಾವು ಕರೆಸಿಕೊಂಡ ನಮ್ಮ ತಂಡಕ್ಕೆ.
ಆಮೇಲೆ ಬೇರೆ ಓಹೋ,
ಆಗೆಲ್ಲ ಅಪರೂಪದ ಗಾಯಕರು ರಾಮಕೃಷ್ಣ ಕಾಟೋಕೆ, ರವೀಂದ್ರ ಪ್ರಭು ಆಗ್ಲಿ, ಆ ನಂತರ ಜಗದೀಶ್ ಆಚಾರ್ಯ ಆಗ್ಲಿ, ಆ ನಂತರ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳಿದ್ದಾರೆ.
ಓಕೆ. ಹ್ಮ್ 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 ಹ್ಮ್
ಹೇಳುವಾಗ ಭಾರಿ ಆಶ್ಚರ್ಯ.
ಅವರೆಲ್ಲ ತಮ್ಮ ತಂಡದಲ್ಲಿದ್ರ ಹಾಡ್ತಾ ಇದ್ರ?
ಇದ್ರು. ಅಂದ್ರೆ ಬಹಳ ಪ್ರೀತಿಯಿಂದ ಬರ್ತಾ ಇದ್ರು. ನಾವು ನೇರ ಹೇಳ್ಬೇಕಿದ್ರೆ ಅವರ ಹೆಸರನ್ನು ಹೇಳುದು ಕೂಡ ಓ ಇವರ ಜೊತೆ ಇದ್ರ ಅಂತ ಒಂದು ಪ್ರಶ್ನೆ ಹಾಕುವಂಥದ್ದು ಕೂಡ ಬರ್ಬೋದು.
ಹಾ, ಹಾ.
ಅದು ಬೇಡ.
ಓಕೆ ಓಕೆ
ಅದು ಬೇಡ. ಅವರು ಪ್ರಶ್ನೆ ಹಾಕುವಂಥದ್ದು, ಉತ್ತರ ಕೇಳುವಂಥದ್ದು. ನನಗೆ ಫೋನ್ ಮಾಡಿ ನೀವು ಹೌದಾ ಮಾರ್ರೆ ಅಂತ ಕೇಳೋದು ಸಹ ಬೇಡ.
ಓಕೆ ಓಕೆ
ಆದ ಕಾರಣ ನಾನು ನೇರ ದೃಷ್ಟಿಯಿಂದ ನಾವು ಒಡನಾಟ ಅಂತ ಹೇಳ್ಬೇಕು.
ಅವ್ರ ಜೊತೆ ಒಡನಾಟ ಹೆಚ್ಚಿತ್ತು.
ಜೊತೆ ಒಡನಾಟ ಸಾಕಷ್ಟು ಜನ ಇದ್ದಾರೆ.
ಜಗದೀಶ್ ಆಚಾರ್ಯ ಹಾಗೂ ಹಲವಾರು ಮಹನೀಯರ ಒಡನಾಟ ಇತ್ತು ತಮಗೆ.
ಹೌದು.
ಕೆಲವರು, ಇನ್ನ ಕೆಲವರ ಹೆಸರು ಹೇಳ್ಬೋದಾ ಯಾರು ಅಂತ?
ಕೃಷ್ಣರಾಜ ಸುಳ್ಯ ಅಂತ ಹೇಳ್ಬೋದು, ಸ್ವರ ಸಿಂಚನ, ಸಿಂಚನ ಆರ್ಕೆಸ್ಟ್ರಾ.
ಗಣೇಶ್ ಅವರೇ, ತಾವು ಜಗದೀಶ್ ಆಚಾರ್ಯ ಅವರಂತ ಮಹನೀಯರ ಒಡನಾಟ ಎಲ್ಲ ತಮ್ಗಿತ್ತು, ಹಾಡ್ತಿದ್ರೆ ಆಯ್ತು. ಆಮೇಲೆ ಬೇರೆ ಯಾರೆಲ್ಲ ಇದ್ದಾರೆ ಹೇಳ್ಬೋದಾ? ಹಾ ಹಾ ಬೇರೆ ಹೇಳಿ ಹೇಳಿ.
ಆನಂತರ ಅದು ನೆನಪಾಗ್ತಾ ಇಲ್ಲ ನಿಮ್ಮ ಹತ್ರ. ಹಾಗೆ ಹೇಳಿ ಎಲ್ಲರೂ ಒಳ್ಳೆ ವೇದಿಕೆಗೆ ಬಂದಿದ್ದಾರೆ.
ಓಕೆ ಓಕೆ
ಅಂತೂ ಅದು ನಮ್ಮ ಹೆಜ್ಜೆ, ನಮ್ಮ ಗಣೇಶ್ ಮ್ಯೂಸಿಕಲ್ ಬ್ಯಾನರ್ನ ಹೆಜ್ಜೆ ಬಹಳಷ್ಟು ಅದ್ಭುತವಾಗಿ ಇತ್ತು ಅಂತ ಈಗಲೂ ಸಾರ್ವಜನಿಕವಾಗಿ ಹೇಳುವಂತ ವಿಷಯಗಳು ಬರ್ತಾ ಇದೆ.
ಹ್ಮ್ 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 ಓಕೆ ಓಕೆ ಆಮೇಲೆ ಈ ಸಿನಿಮಾದಲ್ಲಿ ಹಾಡಿರುವ ಹಾಡುಗಾರರು ಮತ್ತು ತಮ್ಮ ಒಡನಾಟ ಎಲ್ಲ ಯಾರಾದ್ರೂ ಇದ್ರೆ ಹೇಳ್ಬೋದಾ? ಅವ್ರ ಜೊತೆ ಎಲ್ಲ ಹಾಡಿದ್ರ, ವೇದಿಕೆಗಳೆಲ್ಲ ಹಾಡಿದ್ರ?
ಅಂದ್ರೆ ರಮೇಶ್ ಚಂದ್ರ ಅವರು ನಮ್ಮ ಬಹಳ ಒಡನಾಟ ಮೊದಲಿಂದ ಸಣ್ಣದಿರುವಾಗ.
ಯಾರು ಅಂತ ಹೇಳ್ಬೋದಾ ಹಾಡಿದ್ರೆ? ಗಾಯಕ ರಮೇಶ್ ಚಂದ್ರ.
ಗಾಯಕ ರಮೇಶ್.
ಬಾನಲ್ಲೇ ಬಾನಲ್ಲೇ ಒಂದು ಚಂದ್ರಕ್ಕೆ ಹಾಡಿದವರು.
ಹೌದು. ಓ ಮಲ್ಲಿಗೆ ನೀನಲ್ಲಿ, ಮಲಗು ಮಲಗು ಚಾರುಲತೆ.
ಓಕೆ
ಇವರು ಈಗಲೂ ಈಗ ಕಳೆದ ತಿಂಗಳು ಕೂಡ ನನಗೆ ಫೋನ್ ಮಾಡಿದ್ರು. ಸುಬ್ರಹ್ಮಣ್ಯದಲ್ಲಿ ನಾಳ್ದು ಮೂರನೇ ದಿವಸಕ್ಕೆ, ಚೌತಿಯ ಮೂರನೇ ದಿವಸಕ್ಕೆ ಅವರ ಕಾರ್ಯಕ್ರಮ ಇದೆ.
ಓಕೆ ಓಕೆ
ವಾದ್ಯ ಸಂಗೀತ ಬೇಕು ಅಂತ ನನಗೆ ಫೋನ್ ಮಾಡಿದ್ರು.
ಹಾ ಹಾ
ಆಗ ಅವರಿಗೆ ವ್ಯವಸ್ಥೆ ಆಯ್ತು ಅಂತ ಹೇಳಿದ್ರು ಇದು. ಆ ನಂತರ ಅಲ್ಲಿಂದ ಮುಂದೆ ಹೋಗ್ತಾ ಹೋಗ್ತಾ ಡಾಕ್ಟರ್ PB Srinivasa ಆರಂಭದಲ್ಲಿ ನನಗೆ ಒಂದು ಆಶೀರ್ವಾದ ಮಾಡಿದ್ರು.
ಓಹೋ, ಎಲ್ಲಿ ಎಲ್ಲಿ ಮತ್ತು ಯಾವ ಟೈಮ್?
1993ರಲ್ಲಿ ಶ್ರೀರಾಮ ಮಂದಿರದ 50ನೇ ವರ್ಷದ ಆಚರಣೆಗೆ ನಾನು ಅವರಿಗೆ ಚಹಾ ತಗೊಂಡೋದ್ದು.
ಓಕೆ, ಎಲ್ಲಿ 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 ಇದು?
ಶ್ರೀರಾಮ ಮಂದಿರ, ಸುಳ್ಯ.
ಸುಳ್ಳಿಗೆ ಬಂದಿದ್ರು PB Srinivas?
PB Srinivas ಅವರು ಬಂದಿದ್ದಾರೆ.
ಓಕೆ ಓಕೆ
ಆಗ ಚಹಾ ತಗೊಂಡು ಹೋಗಿ ಅವರಿಗೆ ಕೊಡುವಾಗ ಅವರು ಹೇಳಿದ್ರು, "ನೀನೊಂದು ಕಲಾವಿದ ಅಲ್ಲ ಮಾರಾಯ, ಕಲಾವಿದ ಆಗ್ತಿ, ಒಳ್ಳೆ ಕಲಾವಿದ, ಹಾಡ್ತಿ, ಆ ನಿರೂಪಣೆ ಎಲ್ಲ ನಿನ್ನ ಮುಖದಲ್ಲಿ ಕಾಣ್ತಾ ಉಂಟು" ಅಂತ.
ಇದು ನಿಜ ನಿಜನಾ ಇದು?
ಇದು ನಿಜವಾಗಿ, ಯಾಕಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳುವಂಥದ್ದು ನಿಜ, ಇಲ್ಲಾಂದ್ರೆ ಎನ್ಕ್ವೈರಿ ಮಾಡ್ತಾರೆ ಅಂತ ಗೊತ್ತುಂಟು ನನಗೆ.
ಓಕೆ ಓಕೆ
ಆದ ಕಾರಣ ಅವರಿಗೊಂದು ಚಹಾ ತಕೊಂಡು ಹೋದೆ.
ಹ್ಮ್ ಹ್ಮ್
ಗ್ಲಾಸ್ ಅಂದಾಡ್ತಿದ್ರು, ಟೀ ಬೈ ಮೇಲೆ ಇಟ್ಟೆ. ಮಯೂರ ಲಾಡ್ಜಿಂಗ್ ನಲ್ಲಿ ರೂಮ್ ಮಾಡಿದ್ರು. ಶ್ರೀರಾಮ ಮಂದಿರದ ಕಾರ್ಯಕ್ರಮ.
ಹ್ಮ್ ಹ್ಮ್
ಆಚೆಗೆ ಇನ್ನೊಂದು ವೇದಿಕೆ ಹಾಕಿದ್ರು 1993 ಡಿಸೆಂಬರ್ನಲ್ಲಿ ಆಯ್ತು.
ಹ್ಮ್ ಹ್ಮ್
ಆಯ್ತಾ, ಅಲ್ಲಿಂದ ನಾನು ಅವರಿಗೆ ಚಹಾ ಕೊಟ್ಟೆ. ಚಹಾ ಕೊಟ್ಟು ನೀವು ಒಳ್ಳೆ ಕಲಾವಿದ ಆಗ್ತಿತ್ತು, ನನಗೆ ಕೂಗು ಬಂತು. ಆ ಕೂಗಿನಲ್ಲಿ ಅವರ ಕಾಲಿಗೆ ಬೀಳುವಾಗ ಈ ನನ್ನ ಕಣ್ಣೀರು ಅವರ ಕಾಲಿನ ಬುಡಕ್ಕೆ ಬಿತ್ತು. ಆಗ ಹೇಳಿದ್ರು, "ನೀನು ಇದು ಲಕ್ಷದಲ್ಲಿ ಒಬ್ಬ ಕಲಾವಿದ ನನಗೆ ಸಿಕ್ಕಿದ್ದು, ಒಳ್ಳೇದಾಗ್ತದೆ." ತಲೆ ಕೈ ಇಟ್ಟರು. ಅಲ್ಲಿಂದ ನಾನು ಬಂದೆ. ಮತ್ತು ಮಾತಾಡಲಿಕ್ಕೆ ಹೆದರಿಕೆ ಇತ್ತು ನನಗೆ. ಮಾರನೇ ದಿನ ಅಲ್ಲಿ ಒಂದು ಚಿತ್ರಗೀತೆ ಹಾಡಲಿಕ್ಕೆ ಅವಕಾಶ ಸಿಕ್ಕಿತು.
ಶ್ರೀರಾಮ ಮಂದಿರದ 50ನೇ ವರ್ಷ. ಅದು ಯಾವುದು ಅಂತ ಹೇಳಿದ್ರೆ ಬಹದ್ದೂರ್ಗೊಂಡು
ರಾಜ್ಕುಮಾರ್ ತಾವು.
ಹೌದು. ಹಾಡುವ ಧ್ವನಿಯೆಲ್ಲ ಶ್ರುತಿ ಸೇರಬೇಕು, ನೋಡುವ ನೋಟದಲ್ಲಿ ಹಿತ ಕಾಣಬೇಕು, ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ.
ಓಕೆ.
ಆ ಹಾಡು ನನಗೆ ಅವಕಾಶ ಸಿಕ್ತು. ಅದು ಹೇಗೆ ಅಂತ ಹೇಳಿದ್ರೆ, ಅಲ್ಲಿ ಇಕ್ಬಾಲ್ ಅಂತೇಳಿ ಡಬಲ್ ವಾಯ್ಸ್ನವರು ಮೈಸೂರಿಂದ ಬಂದಿದ್ದರು. ಅವರು ನನ್ನ ಭಾವ, ಅವ್ರ ಫ್ರೆಂಡ್, ಅಕ್ಕನ ಗಂಡ ಭಾವ ಚಂದ್ರಶೇಖರ್ KG ಅವರು.
ಹ್ಮ್ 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 ಹ್ಮ್.
ಅವರು ಹಂಸಲೇಖನೊಟ್ಟಿಗೆ ಸುಮಾರು ವರ್ಷ. ಆಗ ಪ್ರೇಮಲೋಕದ ಹಾಡುಗಳುಂಟಲ್ಲ ಈಗಿನ ಆಗ ನಂತರ ಅದು ಎಲ್ಲ ಅವರ ಡ್ರಾಮಕ್ಕೆ ಇದು ಮಾಡ್ಕೊಂಡಿದ್ರು. ಆಗ ಅವರು ಇದು ಈ ಡ್ರಾಮಾದ ಫೀಲ್ಡ್ನಲ್ಲಿ ಇದ್ರು ಹಂಸಲೇಖನವರು ಮತ್ತು ನನ್ನ ಭಾವನವರು ಮತ್ತು ಇಕ್ಬಾಲ್ ಅಂತವರು. ಹಾಗೆ ಅವರು ಬಹಳ ಆತ್ಮೀಯರಾದರು. ಹಾಗೆ ನನಗೊಂದು ಅವಕಾಶ ಯಾರು ಅಂತೇಳಿ ಸುಳ್ಯದೊಂದು ದೂಡಿ ಬಿಟ್ಟರು. ಅಂದರೆ ಶ್ರೀರಾಮ ಮಂದಿರದಿಂದ ಹೋಗು ಮಾರೆ ಒಂದು ಪದ್ಯ ಹೇಳು ಅಂತೇಳಿ ಮೈಕ್ ಸುರೇಶ್ ಅವರ ತಮ್ಮ ನನಗೆ ಯಾರು ಅಂತ ಹೇಳಿದ್ರೆ ಚಂದ್ರಶೇಖರ್ ಚಂದ್ರು ಅಂತ ಹೇಳ್ತಾರೆ.
ಓಕೆ ಓಕೆ.
ಅವರು ದೂಡಿ ಬಿಟ್ರು. ನನಗೆ ಟರ್ನಿಂಗ್ ಪಾಯಿಂಟ್ ಅವರು ಅಂತಾರೆ ಒಂದು ಭಾಗದ, ಇನ್ನೊಂದು ಭಾಗದ ಟರ್ನಿಂಗ್ ಪಾಯಿಂಟ್ ಅವರು, ಎರಡು ಭಾಗದಿಂದ ಟರ್ನಿಂಗ್ ಪಾಯಿಂಟ್ ಅವರು.
ಹ್ಮ್ ಹ್ಮ್.
ಹಾಗೆ ದೂಡಿ ಬಿಟ್ರು. ಆ ದಿವಸ ಆ ಪದ್ಯ ಹಾಡಿದೆ, ಇಡೀ ಸುಳ್ಯ ಪ್ರಚಾರ ಆಯಿತು. ಒಳ್ಳೆ ಏನು ಅದ್ಭುತ ಮಾರ, ರಾಜ್ಕುಮಾರ್ ವಾಯ್ಸ್ ಬಹಳ ಚೆನ್ನಾಗಿತ್ತು. ಹಾಗೆ ಅದಾಯಿತು. ಅಲ್ಲಿಂದ ಚಂದ್ರಶೇಖರ್ ಅವರು, ಮೈಕ್ ಸುರೇಶ್ನ ತಮ್ಮ ಚಂದ್ರಶೇಖರ್ ಅವರು ನಂತರ ಸುಳ್ಯ ಚೆನ್ನಕೇಶವ ಒಂದೊಂದು ಆಲ್ಬಮ್ ಹಾಡು ಆಗ ಆಗಿತ್ತು. ಯಾವುದು ಅಂತ ಹೇಳಿದ್ರೆ, ಚೆನ್ನಕೇಶವ ಸ್ವಾಮಿಗೆ ರಂಗ ಪೂಜೆಯ ಮಾಡೋಣ. ರವೀಂದ್ರ ಕೆ ಸುಬ್ರಹ್ಮಣ್ಯ ಅವರು ಸಾಹಿತ್ಯ ಬರೆದು ಅವರೇ ಇದು ಮಾಡಿದ್ದು. ಅದರಲ್ಲಿ ಶಶಿಧರ ಕೋಟೆ ಅವರು, ಸುರೇಖ್ ಅವರು, ಆನಂತರ ಸುಮಾರು ಜನ ಎಲ್ಲ ಹಾಡಿದರೆ ನೆನಪು ಬರ್ತಾ ಇಲ್ಲ ಇವರೆಲ್ಲ.
ಓಕೆ. ತಾವು ಕ್ಯಾಸೆಟ್ಗಳನ್ನೆಲ್ಲ ಬಿಡುಗಡೆ ಮಾಡಿದ್ದೀರಾ? ತಾವು ಹಾಡಿದ ಹಾಡುಗಳು ಕ್ಯಾಸೆಟ್ ರೂಪದಲ್ಲಿ ಅಥವಾ CD ಅನ್ನು ಬಿಡುಗಡೆ ಆಗಿದೆ, ಯಾವುದು ಅಂತ ಹೇಳ್ಬೋದಾ?
ಹೌದು, ಚೆನ್ನಕೇಶವನ ಬಗ್ಗೆ, ಸುಳ್ಯದ ಪುರದೊಡೆಯನೆ ಚೆನ್ನಕೇಶವ.
ಹಾ ಹಾ.
ನಾನೇ 1986ರಲ್ಲಿ ನನ್ನ ಆರ್ಕೆಸ್ಟ್ರಾ ಇನಾಗ್ರೇಷನ್ ದಿವಸ ಬೆಳಿಗ್ಗೆ 8 ಗಂಟೆಗೆ ಬರ್ದೆ, ರಾತ್ರಿ 8 ಗಂಟೆಗೆ ಆಡಿದ್ದು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಅದು ನನ್ನ ತಲೆಯಲ್ಲಿತ್ತು. ಅದನ್ನು ಯಾವಾಗ ರೆಕಾರ್ಡಿಂಗ್ ಮಾಡೋದು, ಅದನ್ನು ಯಾವಾಗ ಹೊರಚೆಲ್ಲುವುದು, ಈ ಹಾಡನ್ನು ಯಾವಾಗ 10 ಜನ ಕೇಳುವಂಥದ್ದು ಅಂತ ಹೇಳಿ.
ಓಕೆ
ನನ್ನ ಹೆಸರು ಬರಬೇಕು ಅಂತ ಅಲ್ಲ, ಸುಳ್ಯಕ್ಕೊಂದು ಹೆಸರು ಬೇಕು ಅಂತ.
ಓಕೆ ಓಕೆ.
ಹಾಗೆ ಅದನ್ನು ಈಗ ಒಂದು 3 ವರ್ಷಕ್ಕೆ ಮೊದಲು ನಮ್ಮ ಮಿಥುನ್ ರಾಜ್ ವಿದ್ಯಾಪುರ ಅವರು ರೆಕಾರ್ಡಿಂಗ್ ಮಾಡಿಕೊಟ್ರು.
ಆವಾಗ ತಾವು ಮಾಡಿದ ಹಾಡನ್ನು.
ಹೌದು ಹೌದು ಹೌದು, ಅದನ್ನು ರೆಕಾರ್ಡಿಂಗ್ ಮಾಡಿಕೊಟ್ರು.
ಓಕೆ ಓಕೆ.
ಅದರ ಸಾಹಿತ್ಯ ನಾನು ಬರೆದೆ, ಸಂಗೀತವನ್ನು ನಾನು ಇದು ಮಾಡಿದೆ.
ಹಾ ಹಾ.
ಅದಕ್ಕೆ ಹೀಗೆ ಬರಬೇಕು, ಸಂಗೀತ ಹೀಗೆ ಇರಬೇಕು, ಪಕ್ಕ ಇರಬೇಕು. ಅದರ ವಾದ್ಯಗೋಷ್ಠಿ ಎಲ್ಲ ಬೇರೆಯವರು, ಅವ್ರ ಹತ್ರ ನಾನು ಬಾಯಲ್ಲಿ music ಆಗಿ ಹೀಗೆ ಹೀಗೆ ಬೇಕು ಅಂತೇಳಿ ತ ತ ತ ಈ ರೀತಿಯಲ್ಲಿ ನಾನು ಹೇಳ್ದೆ, ಕಂಪೋಸ್ ಮಾಡಿದೆ.
ಹಾ, ಕಂಪೋಸ್ ಮಾಡಿದ್ದು ತಾವೇ?
ಆ ನಂತರ ಸಾಹಿತ್ಯ ಬರೆದು ಸಂಗೀತವನ್ನು ಅದಕ್ಕೆ ಇದು ಮಾಡಿ, ಆಮೇಲೆ ಅದಕ್ಕೆ ನಿರ್ದೇಶನವನ್ನು ಕೂಡ ನಾನು ಮಾಡಿದೆ. ಮತ್ತೆ ಅಭಿನಯನ ಕೂಡ ನಾನು ಮತ್ತು ನನ್ನ ಮಗಳು ಕಾವ್ಯ ಗಣೇಶಾಚಾರ್ಯ ಅವಳು ಮಾಡಿದ್ದಾಳೆ.
ಓಕೆ, ಹಾಡಿದ್ದು ಯಾರೆಲ್ಲ ಹಾಡಿದ್ದಾರೆ?
ನಾನು ಮತ್ತೆ ನನ್ನ ಮಗಳು. ಸುಳ್ಯದ ಪುರದೊಡೆಯನೇ ಚನ್ನಕೇಶವ ಅಂದ್ರೆ ನನಗೀಗ ಸ್ವರ ಸ್ವಲ್ಪ ಇಲ್ಲ. ಮನುಷ್ಯರೀಗ ನೋಡುವಾಗ ಏನಪ್ಪ ಸ್ವರ ಇಲ್ಲ ಅಂತ. ನನಗೆ ಒಮ್ಮೆ ಆಕ್ಸಿಡೆಂಟ್ ಆಯ್ತು ಒಂದು 2 ವರ್ಷಕ್ಕೆ ಮೊದಲು. ಆಕ್ಸಿಡೆಂಟ್ ಆದ್ಮೇಲೆ ಈಗ ನಂದು ಪಾಠ ಜಾಸ್ತಿ ಇರ್ತದೆ, ಹಾಡುಗಳು ಕಡಿಮೆ ಮಾಡಿದ್ದೇನೆ. ಕೆಲವು ಉಪಾಯ ಇಲ್ಲ ಅಂತ ಹೇಳುವಾಗ ನಾನು ಹಾಡ್ತೇನೆ.
ಓಕೆ, ಅಲ್ಲ ಅಲ್ಲ, ಸಂಗೀತದೊಟ್ಟಿಗೆ ಬಂದ ನಮ್ದಿದ್ದಾಗ ಹಾಡುನ ಬದಲು ಈಗ ಹಾಡ್ಲಿಕ್ಕೆ ಸಮಸ್ಯೆ ಆಗ್ತದೆ ಅಂತಂದ್ರೆ ಸಂಗೀತದ ಬಾಂಧವ್ಯ ಬಿಡಬಾರದು.
ಹೈ ಪಿಚ್ ಹೋಗ್ತಾ ಇಲ್ಲ.
ಅಂದ್ರೆ ತಾವು ಕಂಪೋಸ್ ಅನ್ನುವಂತ ಕ್ಷೇತ್ರದಲ್ಲಿ ಕೂಡ ನಾವು ಇರ್ಬೋದು.
ಬಿಡುದಿಲ್ಲ, ಇಲ್ಲ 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 ಇಲ್ಲ, ಬಿಡುದಿಲ್ಲ. ಹೌದು ಹೌದು,
ಆ ಮೂಲಕ ತಾವು ಅದರ ಸೇವೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇವೆ.
ಹೌದು. ಅದಾದ ನಂತರ ಅದೆಲ್ಲ ದಿವಸಗಳೆಲ್ಲ ಹಾಗೆ ಮುಂದುವರಿತಾ ಮುಂದುವರಿತಾ ನಂತರ PB shrinivaas ಆಯಿತು, ರಮೇಶ್ ಚಂದ್ರ ಅವರಾಯಿತು. ನಂತರ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಮಂಗಳೂರಿನಲ್ಲಿ ಅಯ್ಯಪ್ಪ ದೀಪೋತ್ಸವಕ್ಕೆ ನೋಡ್ಲಿಕ್ಕೆ ಅಂತ ಹೋದ್ದು.
ಓ, ಯಾವಾಗ ಅಂದ್ರೆ ಟೈಮು?
ಅದು 1980ರಲ್ಲಿ ಆಗಿರ್ಬೋದು ಬಹುಶಃ.
ಓಕೆ, ಬಹಳ ಹಿಂದೆ, 40 ವರ್ಷ.
ಹೌದು, ಅಂದ್ರೆ ನಾನು ವೇದಿಕೆಗೆ ಹತ್ತಿದ್ದೇನೆ ಆಗ.
ಹ್ಮ್ ಹ್ಮ್ ಹ್ಮ್
ಆಗ ಅವರದೊಂದು ಆಶೀರ್ವಾದ ತೆಗೆದುಕೊಂಡು ಬಹಳ ಸಂತೋಷ ನನಗೆ.
ಹ್ಮ್ ಹ್ಮ್ ಹ್ಮ್.
ಹಠ ಯಾವುದು ಆಗುದಿಲ್ಲ ಅದನ್ನು ಮಾಡಿ ತೋರಿಸುವುದು. ಹಾಗೆ ಹೋಗಿ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡರ ಅಪ್ಪ ಅಲ್ಲಿಂದ ತಿರುಗಿ ಬಂದೆ.
ಓಕೆ, ಹೇಗಿತ್ತು ಆ ಕ್ಷಣ? ಅಂದ್ರೆ ಹೇಗಿದ್ರು ಅವರು?
ಆ ಕ್ಷಣ ನನಗೆಲ್ಲ ಏನೋ ಅದ್ಭುತ ಜನ ಇತ್ತು.
ಜನ ಎಲ್ಲ ಎಷ್ಟಿತ್ತು ಅಲ್ಲಿ? ಅದ್ರ ಬಗ್ಗೆ ಹೇಳ್ಬೋದಾ?
ಮತ್ತೆ ಸಂಗೀತದವರೆಲ್ಲ ಅಂದ್ರೆ ಈ ಸಂಗೀತದವರೆಲ್ಲ ಕೆಲವು ಪರಿಚಯ ಇದ್ರು ಆಗ, ಆಗಲೇ ಪರಿಚಯ, ಎಲ್ಲರನ್ನು ಪರಿಚಯ ಮಾಡುದು.
ಹಾ, ಓಕೆ, ಅವ್ರ ಮುಖಾಂತರ ಎಲ್ಲ.
ಬನ್ನಿ ನಮಸ್ಕಾರ, ನನ್ನ ಹೆಸರು ಗಣೇಶ, ಸುಳ್ಯದಲ್ಲಿರುವುದು, ಎಲ್ಲ ಸ್ವಲ್ಪ ಆಡ್ತೇನೆ, ಸ್ವಲ್ಪ ಮಿಮಿಕ್ರಿ ಮಾಡ್ತೇನೆ, ಸ್ವಲ್ಪ ನಿರೂಪಣೆ ಮಾಡ್ತೇನೆ ಅಂತ ಹೀಗೆ ನಾನು ಪರಿಚಯ ಮಾಡಿಕೊಂಡು ಬಂದೆ.
ಹಾ.
ಆ ನಂತರ ಎಸ್ ಜಾನಕಿಯವರನ್ನು ಕೊಲ್ಲೂರು ದೇವಸ್ಥಾನದಲ್ಲಿ, ನಾನು ಕೊಲ್ಲೂರಿಗೆ ಆಗಾಗ ಹೋಗ್ತೇನೆ, 8-9 ಸಲ ಕಾರ್ಯಕ್ರಮ ಕೊಟ್ಟಿದ್ದೇನೆ ಕೊಲ್ಲೂರು.
ಓಹೋ, ಹ್ಮ್ ಹ್ಮ್.